ಗಣಿತದಲ್ಲಿ ವಿನ್ಯಾಸಗಳು, ಅದರೊಳಗ ಮುಂದಿಂದ ಏನಂದ್ರ ಸಂಖ್ಯಾ ಶ್ರೇಣಿಗಳನ್ನ ದೃಶ್ಯೀಕರಿಸುವುದು. ಅನೇಕ ಸಂಖ್ಯಾ ಶ್ರೇಣಿಗಳನ್ನ ಚಿತ್ರಗಳ ಬಳಕೆಯಿಂದ ದೃಶ್ಯೀಕರಿಸಬಹುದು. ಗಣಿತೀಯ ವಿನ್ಯಾಸಗಳು ಮತ್ತು ಕಲ್ಪನೆಗಳನ್ನ ಅರ್ಥ ಮಾಡಿಕೊಳ್ಳಲು ಗಣಿತೀಯ ವಸ್ತುಗಳನ್ನ ಚಿತ್ರಗಳು ಅಥವಾ ರೇಖಾಚಿತ್ರಗಳ ಮೂಲಕ ದೃಶ್ಯೀಕರಿಸುವುದು ಬಹಳ ಉಪಯುಕ್ತ ಮಾರ್ಗವಾಗಿದೆ. ಅಂದ್ರ ಈ ಶ್ರೇಣಿಯನ್ನ, ಈಗ ಒಂದು ಶ್ರೇಣಿ ಕೊಟ್ಟಿರ್ತಾರಲ್ಲ, 1 1 1, ಈಗ ಈ ತರದ್ದು ಶ್ರೇಣಿಯನ್ನು ನೋಡಿವಲ್ಲ, ಇದನ್ನ ದೃಶ್ಯಗಳ ಮೂಲಕ ಅಂದ್ರ ಚಿತ್ರಗಳ ಮೂಲಕ ಹೇಳಿದ್ರ ಬಹಳ ಬೇಗ ಅರ್ಥ ಆಗುತ್ತಾ ಅನ್ನೋದು ಇದರ ಅರ್ಥ. ಇಲ್ಲಿ ನೋಡ್ರಿ, ಕೋಷ್ಟಕ 2, ಚಿತ್ರಗಳ ಮೂಲಕ ಕೆಲವು ಸಂಖ್ಯಾ ಶ್ರೇಣಿಗಳನ್ನ ಪ್ರತಿನಿಧಿಸುವುದು. ಅಲ್ಲಿ ನೋಡಿದ್ವಲ್ಲ ಎಲ್ಲಾ ಒಂದುಗಳು, ಈಗ 1 1 1 1 ಡಾಟ್ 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 ಇಟ್ಕೊಂತ ಹೋಗ್ಯಾರ. ಇನ್ನ ಎಲ್ಲಾ ಒಂದುಗಳಿವು 1 2 ಡಾಟ್ ಇಟ್ರ 2, 3 ಡಾಟ್ ಇಟ್ರ 3, 4 4, 5 ಡಾಟ್ ಇಟ್ರ 5, ಇವಕ್ಕೆ ಏನಂತಾರ ಎಣಿಕೆ ಸಂಖ್ಯೆಗಳು. ಇನ್ನ ಬೆಸ ಸಂಖ್ಯೆಗಳನ್ನ ನೋಡ್ರಿ, 1 3 ಡಾಟು, 5 7 ಡಾಟು, 9 ಡಾಟು, ಇವು ಏನು ಬೆಸ ಸಂಖ್ಯೆಗಳು. ಇನ್ನ ಸಮ ಸಂಖ್ಯೆಗಳನ್ನ ಅದೇ ರೀತಿ ಡಾಟ್ ಇಟ್ರು ನೋಡ್ರಿ, 2 4 6 8 10, ಇವೇನು ಸಮ ಸಂಖ್ಯೆಗಳು. ಇವು ಚಿತ್ರಗಳ ಮೂಲಕ ಹೇಳ್ಯಾರ, ಯಾವುದೇ ರೀತಿ ಚಿತ್ರ ಒಟ್ಟ. ಇನ್ನು ಅದೇ ತರ ತ್ರಿಕೋನೀಯ ಸಂಖ್ಯೆಗಳು 1 3, ಇದನ್ನ ಇನ್ನೂ ಒಂಥರ ಬರಿತೀವಿ. 1 ನೋಡ್ರಿ, ಹಂಗ ತೋರಿಸ್ತೀನಿ. 1 ಇಲ್ಲೇನಂದ್ರ 1 1 1 2 1, 3, 6, 10, 15. ನೆಕ್ಸ್ಟ್ ಸಂಖ್ಯೆ ಎಷ್ಟು ಬರುತ್ತಾ? ನೆಕ್ಸ್ಟ್ ಸಂಖ್ಯೆ 20, 21 ಬರುತ್ತಾ. ಅಂದ್ರೆ ಇದನ್ನ ತೋರ್ಸಕುಂತಿದ್ನಲ್ಲ, 1, 2, 3 ಈ ರೀತಿನ ತೋರಿಸ್ಬೋದು. ಇದನ್ನ 1, 2, 1, 2, 1, 2, 3 ಅಂದ್ರ 6 ಈ ರೀತಿ. ಇವರು ಮಧ್ಯದೊಳಗೆ ಹಿಂಗ್ ತೋರ್ಸ್ಯಾರ, ಏನ್ ತೊಂದ್ರೆ ಇಲ್ಲ. ಇದು ಸರಿ, ಇದು ಸರಿ. ಇದನ್ನ ಹತ್ತಿರದ ಹೆಂಗ ಒಂದ್ ಹತ್ತಿರದ ಒಂದ್ ತೋರಿಸ್ಬಿಡ್ತೀನಿ ನೋಡ್ರಿ. 1, 2. ನೀವೀಗ 4ನೇ ಕ್ಲಾಸ್ನೊಳಗ 5ನೇ ಕ್ಲಾಸ್ನೊಳಗ ಈ ರೀತಿ ಓದಿರ್ತೀರಿ, ಮತ್ ಇದು ಬೇರೆ ಕೊಟ್ರ ಅನ್ಕೋಬಾರ್ದು ಅಂತ ಈ ರೀತಿ ತೋರಿಸ್ತಾರೆ. ಅಂದ್ರೆ ತ್ರಿಕೋನೀಯ ಸಂಖ್ಯೆಗಳು. ಇನ್ನು ವರ್ಗ ಸಂಖ್ಯೆಗಳನ್ನ ನೋಡ್ರಿ, 1, 4, 9, 9 ಡಾಟ್ ಅದಾವು, 16, 25. ಇಲ್ಲೇ ಘನಗಳನ್ನ ಇದು 1 ಅಂದ್ರೆ 1 ಘನ, ಇಲ್ಲೇ 1, 2, 3, 4 ಅಂದ್ರೆ ಈ ತರ ತೋರ್ಸ್ಯಾರ ನೋಡ್ರಿ. ಇದು 8ರ ಘನ ಅಂತ. ಮತ್ತ 27 ಅಂದ್ರ 1, 2, 3, 4, 5, 6, 7, 8, 9, 9, 1, 9, 2, 18, 9, 3, 27 ಈ ತರ ತೋರ್ಸ್ಯಾರ ಇಲ್ಲಿ. ನೆಕ್ಸ್ಟ್ 64ರದು 125 ಅಂದ್ರೆ 5 ಕ್ಯೂಬ್. ಇನ್ನ 216ರದು 6 ಕ್ಯೂಬ್ ಘನಗಳು ಇವು. ಈಗ ಇದ್ರ ಮೇಲೆ ಲೆಕ್ಕ ನೋಡ್ರಿ, ಲೆಕ್ಕಾಚಾರ ಮಾಡಿ. 1, ನಿಮ್ಮ ನೋಟ್ ಪುಸ್ತಕದಲ್ಲಿ ಕೋಷ್ಟಕ 2ರಲ್ಲಿರುವ ಸಂಖ್ಯಾ ಶ್ರೇಣಿಗಳನ್ನ ಪ್ರತಿನಿಧಿಸಿದ ಚಿತ್ರಗಳನ್ನ ನಕಲು ಮಾಡಿ. ಅಂದ್ರ ಅದ ಚಿತ್ರನ ಇನ್ನೊಂದ್ಸರಿ ಬರೀರಿ ಅಂತ. ಪ್ರತಿ ಶ್ರೇಣಿಯ ಮುಂದಿನ ಚಿತ್ರವನ್ನ ಬಿಡಿಸಿ. ಮುಂದಿನ ಚಿತ್ರ ಬಿಡಿಸ್ರಿ ಅಂತ ಹೇಳ್ಯಾರ, ಅದೇ ರೀತಿ ಬರುತ್ತೆ. ಮುಂದಿನ ಚಿತ್ರ ಹೆಂಗಂದ್ರ ಕೋಷ್ಟಕ 2ರಲ್ಲಿ ಮುಂದಿನ ಚಿತ್ರ ಇದ ಡಾಟ್ ಹಾಕ್ಬಿಟ್ರೆ ಮುಗೀತು, 1 ಅಂತ ಬರೆಯೋದು. ಇಲ್ಲೇ ಮುಂದಿನ ಚಿತ್ರ ಅಂತಂದ್ರ ಇಲ್ಲೇ 5 ಐತಿ, 6 ಬರೆಯೋದು. ಎಲ್ಲಾ ಒಂದುಗಳು 6. ಇಲ್ಲೇ ಬೆಸ ಸಂಖ್ಯೆಗಳು 9 ಐತಿ, 11 ಬರೆಯೋದು. ಈಗ 1, 2, 3, 4, 5, ಇಲ್ಲೇ 6 ಹಾಕ್ಬಿಟ್ರೆ ಮುಗೀತು. 6 ಅಂದ್ರ 11. ಸಮ ಸಂಖ್ಯೆಗಳು ಇಲ್ಲೇ 10 ಐತಿ, ಇಲ್ಲಿ 12 ಬರೆಯೋದು. 1, 2, 3, 4, 5, 6, 7, 8, 9, 10, 11, 12 ಸಮ ಸಂಖ್ಯೆಗಳು. ಮುಂದಿನ ಚಿತ್ರ ಈ ತರ.
ಇನ್ನ ತ್ರಿಕೋನೀಯ ಸಂಖ್ಯೆಗಳು ಇಲ್ಲೇ 1, 3, 6, 10, 15. ಮುಂದಿನ ಸಂಖ್ಯೆ 21 ಬರುತ್ತಾ. 21 ಅಂತಂದ್ರ ನೋಡ್ರಿ 3 ಆಯ್ತು, 6 ಆಯ್ತು, 10 ಆಯ್ತು, 15. ಮುಂದಿನ ಸಂಖ್ಯೆ ಅಂದ್ರ 21. ಇದಕ್ಕೇನಂತೀವಿ? 21. ಮುಂದಿನ ಚಿತ್ರ ಇದು. ಇನ್ನು 36 ಈಗೆಲ್ಲ 1 2 3 4 5 6, 1 2 3 4 5 6 ಹಿಂಗ ಹಾಕೊಂತ ಹೋಗ್ಬಿಟ್ರ ಮುಂದಿನ ಚಿತ್ರ ಇದು. ಈ ರೀತಿ 36 ಬರೋ ಹಂಗ ಬರೋದ್ರ ಮುಂದಿನ ಚಿತ್ರ ಬರುತ್ತೆ. ಇದೇನು 36. ಇನ್ನ ಇಲ್ಲೇ 216 216 ಬರ್ಬೇಕು ಅಂದ್ರ ಇಲ್ಲಿ ನೋಡ್ರಿ 1 2 3 4 5 6 ಅಂದ್ರ 1 2 3 4 5. ಈ ಕಡೆ 5 8 5 ಐತಿ. ಇಲ್ಲೇನ್ ಹಾಕ್ಬೇಕು ಅಂದ್ರ ನಾವು 6 8 6 ಹಾಕ್ಬೇಕು. 6 8 6 ಹಾಕಿ 1 2 3 4 5 6 ಈ ತರ 1 2 3 4 5 6 8 6 ಹಾಕ್ಬೇಕು. ನೋಡ್ರಿ ಇಲ್ಲೇ 1 ನೀಟಾಗಿ ಹಾಕ್ರಿ ಸ್ಕೇಲ್ ತಗೊಂಡು ನೀವು 2 3 4 1 2 3 4 5 6 1 2 3 4 5 6 ಆಯ್ತು. 6 8 6. ಈಗ ಹಿಂಗ ಹಿಂಗ ಈ ರೀತಿಯಾಗಿ ಕೂಡಿಸ್ಕೊಂಡು ಇಲ್ಲಿನ 6 8 6 ಬರೋ ತರ ಹಾಕೊಂಡ್ಬಿಟ್ರ ನಿಮ್ಗ ಏನ್ ಬರುತ್ತ? 216 ಬರುತ್ತೆ. ಅಂದ್ರ 6 ಕ್ಯೂಬ್ is equal to 216 ಮುಂದಿನ ಚಿತ್ರ ಬರುತ್ತೆ. ಜಸ್ಟ್ ಈ ರೀತಿ ಇಲ್ಲಿ 6 6 ಬರೋ ತರ ಹಾಕೊಂಡು ಮಾಡ್ಕೊಂಡು ಹೋಗ್ಬಿಟ್ರ ಈ ಕಡೆ ಹಿಂಗ ಹಿಂಗ ಹಾಕೋದು ಈ ರೀತಿ ಮಾಡ್ರಿ ಬರುತ್ತೆ. ಹಿಂಗನ ಹಿಂಗನ 6 ಬರ್ಬೇಕು, ಹಿಂಗನ 6 ಬರ್ಬೇಕು, ಎಲ್ಲದ್ರೊಳಗ 6 6 ಕಾಣ್ಬೇಕು ಇವು. ಇಲ್ಲಿ ನೋಡ್ರಿ 5 5 ಇಲ್ಲಿ ಕಾಣ್ತಾವಲ್ಲ, ಇದೇ ರೀತಿ 6 6 ಕಾಣೋ ತರ ಹಾಕ್ರಿ.
ನೆಕ್ಸ್ಟ್ ಎರಡನೇ ಕ್ವಶನ್ ನೋಡ್ರಿ. 1, 3, 6, 10, 15 ಡ್ಯಾಶ್ಗಳನ್ನ ತ್ರಿಕೋನೀಯ ಸಂಖ್ಯೆಗಳು ಎಂದು ಕರೆಯುವರು, ಏಕೆ ಕರೆಯುವರು? ಇದು ಒಂದು ಕ್ವಶನ್. ನೆಕ್ಸ್ಟ್ 1, 4, 9, 16, 25ಗಳನ್ನ ವರ್ಗ ಸಂಖ್ಯೆಗಳು ಅಥವಾ ವರ್ಗಗಳು ಎಂದು ಏಕೆ ಕರೆಯುತ್ತಾರೆ? 1, 8, 27, 64, 125ಗಳನ್ನ ಏಕೆ ಘನಗಳು ಎನ್ನುವರು? ಏಕೆಂದರೆ, ಈಗ ನೋಡ್ರಿ ಪರಿಹಾರ ಸ್ವಲ್ಪ ಆಕ್ಟಿವಿಟಿ ಬೇಸ್ಡ್ ಐತಿ, ಅದಕ್ಕೆ 1, 3, 6, 10, 15 ಗಳನ್ನ ಅಂಡ್ ಸೊ ಆನ್ ಗಳನ್ನ ತ್ರಿಕೋನೀಯ ಸಂಖ್ಯೆಗಳೆನ್ನುವರು. ಏಕೆಂದರೆ ತ್ರಿಕೋನೀಯ ಸಂಖ್ಯೆಗಳೆನ್ನುವರು ಏಕೆಂದರೆ ಆ ಸಂಖ್ಯೆಗಳ ಚುಕ್ಕಿಗಳಿಂದ ತ್ರಿಕೋನಗಳನ್ನ ರಚಿಸಬಹುದು. ಏಕೆಂದರೆ ಈ ಸಂಖ್ಯೆಗಳ ಚುಕ್ಕಿಗಳಿಂದ ಚಿತ್ರಗಳಿಂದ ಚುಕ್ಕಿಗಳಿಂದ ತ್ರಿಕೋನಗಳನ್ನ ರಚಿಸಬಹುದು. ಏನ 1, 4, 9, 16, 25ಗಳನ್ನ ವರ್ಗ ಸಂಖ್ಯೆಗಳು ಅಥವಾ ವರ್ಗಗಳು ಎಂದು ಏಕೆ ಕರೆಯುತ್ತಾರೆ? ಏಕೆಂದರೆ 1, 4, 9, 16 ಅಂಡ್ ಸೊ ಆನ್ ವರ್ಗ ಸಂಖ್ಯೆಗಳೆನ್ನುವರು ಏಕೆಂದರೆ ವರ್ಗ ಸಂಖ್ಯೆಗಳು ಏಕೆಂದರೆ 1 is equal to 1 into 1 ಅಂದ್ರ 1 ಸ್ಕ್ವೇರ್. ಈಗ 4 ಅಂತಂದ್ರ 2 ಇಂಟು 2 is equal to 2ರ ವರ್ಗ ಅಂತ ಓದ್ತೀವಿ ನಾವು. ಮತ್ತು 9 ಅಂದ್ರ 3 ಇಂಟು 3 is equal to 3ರ ವರ್ಗ, 3 ಸ್ಕ್ವೇರ್ ಅಂಡ್ ಸೊ ಆನ್. ಈ ರೀತಿಯಾಗಿ ಮುಂದುವರಿಯುತ್ತಿದೆ. ಇದಕ್ಕಾಗಿ ವರ್ಗ ಸಂಖ್ಯೆಗಳು ಅಂತ ಕರೀತಾರೆ. ಇನ್ನ ಇದೇ ರೀತಿಯಾಗಿ 1, 8, 27, 64, 125 ಅಂಡ್ ಸೊ ಆನ್ ಘನಗಳು ಅಥವಾ ಘನ ಸಂಖ್ಯೆಗಳು, ಘನಗಳು ಏಕೆಂದರೆ ಏಕೆಂದರೆ ಇದೇ ತರ ಹೇಳಿದ್ರೆ ಸಾಕು. 1 is equal to 1 into 1 into 1 is equal to 1 cube. 8 is equal to 2 into 2 into 2 is equal to 2 cube. ಇನ್ನು 27 ಅಂದ್ರೆ 3 into 3 into 3 is equal to 3ರ ಘನ. ಇದೇ ರೀತಿ 4 4 ಇಂಟು 4 ಇಂಟು 4 ಅಂತಂದ್ರೆ 64. 5 ಇಂಟು 5 ಇಂಟು 5 ಅಂದ್ರೆ 5 ಕ್ಯೂಬ್ is equal to 125. Next 6 into 6 into 6 ಅಂತಂದ್ರೆ 216. 216 is equal to 6 into 6 into 6 is equal to 6 cube, 6ರ ಘನ ಅಂತ ಓದ್ತೀವಿ ಅದನ್ನ. ಆದ್ದರಿಂದ ಇವಕ್ಕ ಘನಗಳು ಅಂತ ಹೇಳ್ತಾರೆ. ನೆಕ್ಸ್ಟ್ 33ನೇ ನೋಡ್ರಿ, 36 ತ್ರಿಕೋನೀಯ ಸಂಖ್ಯೆ ಮತ್ತು ವರ್ಗ ಸಂಖ್ಯೆ ಎರಡೂ ಆಗಿರುವುದನ್ನ ನೀವು ಗಮನಿಸಿದ್ದೀರಿ. ಅಂದರೆ 36 ಚುಕ್ಕಿಗಳನ್ನ ತ್ರಿಭುಜ ಮತ್ತು ಚೌಕದಂತೆ ನಿಖರವಾಗಿ ಜೋಡಿಸಬಹುದು. ಇದನ್ನ ವಿವರಿಸುವ ಚಿತ್ರಗಳನ್ನ ನಿಮ್ಮ ನೋಟ್ ಪುಸ್ತಕದಲ್ಲಿ ಬಿಡಿಸಿ. ಇದನ್ನು ವಿವರಿಸುವ ಚಿತ್ರವನ್ನ ನಿಮ್ಮ ನೋಟ್ ಪುಸ್ತಕದಲ್ಲಿ ಬಿಡಿಸಿ ಅಂತ ಹೇಳ್ಯಾರ. ತೋರಿಸ್ತೀನಿ ನೋಡ್ರಿ ಇಲ್ಲಿ. 36ರಿಂದ 1, ಈಗ 3 ಆಯ್ತು. ನೆಕ್ಸ್ಟ್ 6, ಇದು 10 ಆಯ್ತು, 15, 21 ಆಯ್ತು, 28 ಆಯ್ತು. ಮುಂದಿನ ಸಂಖ್ಯೆನ 36 ಬರೋದೀಗ. ಅಂದ್ರ ಇಲ್ಲಿ ಡಾಟ್ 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 ಹಂಗ ಇರುತ್ತ. ಇಲ್ಲಿ ಈಗ ಡಾಟ್ ಹಾಕೊಂತ ಬಂದೀನಿ ನೋಡ್ರಿ, ಮುಂದೊಂದು ಡಾಟ್ ಬರುತ್ತ. ಇವನ್ನೆಲ್ಲ ಎಣಿಸಿದ್ರ 1, ಇವನ್ನೆಲ್ಲ ಎಣಿಸಿದ್ರ 36 ಬರುತ್ತೆ. ಇದು ಎಷ್ಟದಾವ ಇವು? 36 ಚುಕ್ಕಿಗಳದಾವು. ಇದೇ ರೀತಿ ಇದನ್ನ ವರ್ಗ, ಈಗ ತ್ರಿಕೋನೀಯ ಇದೇನಾಯ್ತು? ತ್ರಿಕೋನೀಯ ಸಂಖ್ಯೆಯಾಗಿ 36 ಆಯ್ತು. ಇದೇ ರೀತಿ 1 2 3 4 5 6, 1 2 3 4 5 6, ಇವನ್ನೆಲ್ಲ ಹಾಕ್ಬಿಟ್ರ ಇದು ಒಂದು ತರ ತ್ರಿಕೋನೀಯ ಸಂಖ್ಯೆ ಆಗಿನೂ ಆಯ್ತು ಮತ್ತು ವರ್ಗ ಸಂಖ್ಯೆ ಆಗಿನೂ ಆಯ್ತು ನೋಡ್ರಿ. ಇದರಿಂದ ಒಂದೇ ಸಂಖ್ಯೆಯನ್ನ ವಿಭಿನ್ನವಾಗಿ ಪ್ರತಿನಿಧಿಸಬಹುದು ಮತ್ತು ಸಂದರ್ಭಕ್ಕೆ ಅನುಗುಣವಾಗಿ ಅವು ವಿವಿಧ ಪಾತ್ರಗಳನ್ನು ನಿರ್ವಹಿಸುತ್ತವೆ ಎಂಬುದನ್ನು ತಿಳಿಯಬಹುದು. ಬೇರೆ ಕೆಲವು ಸಂಖ್ಯೆಗಳನ್ನ ಚಿತ್ರಗಳಿಂದ ವಿಭಿನ್ನ ರೀತಿಯಲ್ಲಿ ಪ್ರತಿನಿಧಿಸಲು ಪ್ರಯತ್ನಿಸಿ. ಉದಾಹರಣೆಗೆ ಒಂದು ಸಂಖ್ಯೆ ಕೊಡ್ತೀನಿ ಈಗ, 10 10, ಇದನ್ನ ಟ್ರೈ ಮಾಡ್ರಿ. ಹೆಂಗಂದ್ರ 10 ಪ್ಲಸ್ 15, ತ್ರಿಕೋನೀಯ ಸಂಖ್ಯೆಗಳನ್ನ ಇವು, ವರ್ಗ ಸಂಖ್ಯೆ ಬರುತ್ತೆ 25. ಇವನ್ನೆರಡು ಇದನ್ನ ಹಾಕ್ರಿ, ಇದನ್ನ ಹಾಕ್ರಿ, ಇವನ್ನೆರಡು ಸೇರಿಸಿದ್ರೆ ಇದು ಒಂದು ವಿಭಿನ್ನ ರೀತಿನ ಆಗುತ್ತೆ. 25 ಇದು ಎಷ್ಟು? 36 ವರ್ಗ ಸಂಖ್ಯೆ. 36 ಇದು ವರ್ಗ ಸಂಖ್ಯೆ. ಇನ್ನು ನಾಲ್ಕನೇದು ನೋಡೋದಾದ್ರ, ಮುಂದಿನ ಸಂಖ್ಯೆಗಳ ಶ್ರೇಣಿಯನ್ನ ನೀವು ಏನೆಂದು ಕರೆಯುತ್ತೀರಿ? ಇದಕ್ಕೆ ಉತ್ತರನೂ ಕೊಟ್ಬಿಟ್ರ ಅವ್ರ ಆಗ್ಲೇ. 1 7. ಇಲ್ಲಿ ನೋಡ್ರಿ, 1 1 2 3 4 5 6 7. ಇನ್ನ ಇಲ್ಲೇ 3 ಐತಿ, ಇಲ್ಲೇ 5 ಐತಿ. ಇಲ್ಲಿ 1, ಮಧ್ಯದ ಸಂಖ್ಯೆ ನೋಡ್ರಿ 3, ಇಲ್ಲಿ 5 ಐತಿ, ಇಲ್ಲೇ 7. ಇಲ್ಲಿ ನೋಡ್ರಿ, ಇಲ್ಲಿ 1ಕ್ಕ ಕೊನೆ ಆಗೈತಿ, 1ರ ನಂತರ 2 ಬಂದವು ಇಲ್ಲೇ ಲಾಸ್ಟ್ಗೆ, ಇಲ್ಲಿ 3 ಬಂದವು, ಇಲ್ಲಿ 4 ಕೊನೆ ಐತಿ. ಇವನ್ನೆಲ್ಲಾ ಸೇರಿಸಿದ್ರ ಇದು 37. ಅಂದ್ರ ಇದನ್ನ ನೋಡ್ರಿ, ಇದು ಯಾವ ತರ ಶೇಪ್ ಐತಿ ನೋಡ್ರಿ, ಹಂಗ ಅಂದ್ರ ಈ ತರ ಶೇಪ್ ನೋಡ್ರಿ, ಈ ತರ ಶೇಪ್ ಐತಿ, ಹೆಕ್ಸಾಗೋನಲ್ ಅಂತಾರೆ ಇದಕ್ಕ, ಷಡ್ಭುಜಾಕೃತಿ ಈ ತರ ಶೇಪ್ ಐತಿ ನೋಡ್ರಿ, ಹೌದಾ? ಇದಕ್ಕ ಸರಿ, ಅವುಗಳನ್ನ ಷಡ್ಭುಜ ಸಂಖ್ಯೆಗಳು ಎಂದು ಕರೆಯುತ್ತಾರೆ. ಇವುಗಳನ್ನ ನಿಮ್ಮ ನೋಟ್ ಪುಸ್ತಕದಲ್ಲಿ ಬಿಡಿಸಿ. ಶ್ರೇಣಿಯ ಮುಂದಿನ ಸಂಖ್ಯೆ ಯಾವುದು? ಶ್ರೇಣಿಯ ಮುಂದಿನ ಸಂಖ್ಯೆ ಹೆಂಗಂದ್ರ ಇದನ್ನ ಟ್ರೈ ಮಾಡ್ರಿ. 1 2 3 4 5 6 7 8 9. ಮುಂದಿನ ಶ್ರೇಣಿ 9 ಸಂಖ್ಯೆ. ಇಲ್ಲಿ ಮಧ್ಯದೊಳಗ 9 ಸಂಖ್ಯೆ ನೋಡ್ರಿ, 1 3 5 7 9 ಬರ್ಬೇಕು. ಇಲ್ಲಿ ಎಷ್ಟಕ್ಕೆ ಬಿದ್ದೈತಿ? 4ಕ್ಕೆ ಐತಲ್ಲ, ಇಲ್ಲಿ ಎಷ್ಟು ಬರ್ಬೇಕು? ಕೊನೆಗೆ 5 5 ಬರ್ಬೇಕಿಲ್ಲ. ಅಂದ್ರೆ ಇದು 1 2 3 4 5 ಈ ರೀತಿ ಕೊನೆಗೆ ಇಲ್ಲಿನ 5 ಬರುತ್ತ. ಇದನ್ನ ಒಟ್ಟು ಸೇರಿಸಿದಾಗ 61 ಬರುತ್ತ. ಇದು ತ್ರಿಭುಜ ಸಂಖ್ಯೆ. ಇದನ್ನೊಂದು ಟ್ರೈ ಮಾಡ್ರಿ, ಐಡಿಯಾ ಪೂರ್ತಿ ಹೇಳಿನಿ, ಟ್ರೈ ಮಾಡಿ. ಇದ ಮುಂದಿನ ಸಂಖ್ಯೆ 61. ನಾನು ಹಾಕಿನೂ ತೋರಿಸ್ತೀನಿ ಈಗ, ಚೆನ್ನಾಗಿರುತ್ತ ಮಾಡಿ. ನೆಕ್ಸ್ಟ್, 2ರ ಘಾತ 3ರ ಘಾತಗಳ ಶ್ರೇಣಿಯನ್ನು ದೃಶ್ಯೀಕರಿಸುವ ಚಿತ್ರಾತ್ಮಕ ವಿಧಾನಗಳ ಬಗ್ಗೆ ನೀವು ಯೋಚಿಸಬಲ್ಲಿರಾ? 2ರ ಘಾತಗಳ ಬಗ್ಗೆ ಯೋಚಿಸಬಹುದಾದ ಒಂದು ವಿಧಾನ ಇಲ್ಲಿದೆ. ಇಲ್ಲಿ ನೋಡ್ರಿ, 1 2ರ ಘಾತ ಅಂತಂದ್ರ 2ರ ಘಾತ 0 = 1. 2ರ ಘಾತ 1 ಅಂದ್ರ 2, 2ರ ಘಾತ 2 ಅಂದ್ರ 2ನ್ನ 2 ಸಾರಿ ಗುಣಾಕಾರ ಮಾಡುದು ಎಷ್ಟು ಬರುತ್ತಾ? 4. 2ರ ಘಾತ 3 ಅಂದ್ರ 8. ಇಲ್ಲಿದೆ ನೋಡಿ, 8ನ್ನ ಈ ರೀತಿ ತೋರಿಸ್ಯಾರ 8 ಚುಕ್ಕಿಗಳಿಂದ. 1 2 3 4 5 6 7 8 ಈ ರೀತಿ. ಇನ್ನ 2ರ ಘಾತ 4 ತಗೊಂಡಾಗ 16 ಬರುತ್ತ. 16ನ್ನ ಇವನ್ನ 2 ತೋರಿಸಿದ್ರ 16 ಆಯ್ತು. ಇನ್ನ 2ರ ಘಾತ 5 ಅಂತಂದ್ರ 32 ಬರುತ್ತ. ಇವನ್ನ 2 ತೋರ್ಸೋದು ಅಂದ್ರ ಇಲ್ಲಿ 1 ಇದ್ದಿದ್ದು 2 ಆಯ್ತು, ಇಲ್ಲಿ 2 ಇದ್ದಿದ್ದು ಇಲ್ಲಿ 2 ಆಯ್ತು. ಇಲ್ಲಿ ನೋಡ್ರಿ, ಇಲ್ಲಿ 4 ಅದವು ಮತ್ 4 ಅದಕ್ಕ, ಇಲ್ಲಿ 8 ಅದವು ಅಂದ್ರ ಇಲ್ಲಿ 16 ಮತ್ತ ಅದಕ್ಕೆ 16, ಈ ತರ ಡಬಲ್ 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 ಹಾಕೋಂತ ಹೋಗೈತಿ. ಇದೇ ರೀತಿ ಮೂರರದು ಅಂತ ಹೇಳ್ಯಾರ ಅವರು. 3ರ ಘಾತ 0 ಅಂದ್ರ 1, 3ರ ಘಾತ 1 ಅಂದ್ರ 3, 3ರ ಘಾತ 2 ಅಂದ್ರ 9, 3ರ ಘಾತ 3 ಅಂದ್ರ 27. ಇದೇ ರೀತಿ ಒಂದ್ ಸಂಖ್ಯೆಯನ್ನ ತಗೊಂಡು ಕೂಡಿಸ್ರಿ ಅಂತ ಹೇಳ್ಯಾರ. ನೋಡಿ, ಟ್ರೈ ಮಾಡಿ ಹಂಗ. 1, ನೆಕ್ಸ್ಟ್ 1 2 3 ಈ ರೀತಿ. ನೆಕ್ಸ್ಟ್ 9 ಬರುತ್ತ, 9 ಬರುತ್ತ ಅಂದ್ರ 1 2 3 ಕೆಳಗ್ 3, ಇದು ಈ ರೀತಿ 1 3, ನೆಕ್ಸ್ಟ್ ಸಂಖ್ಯೆ 9 ಬರುತ್ತ. ಇದನ್ನ ಚಿತ್ರದ ಮೂಲಕ ತೋರಿಸ್ರಿ ಅಂತ ಹೇಳ್ಯಾರ. ಅವ್ರೇನ್ ಇದನ್ನ ಕೇಳಿಲ್ಲ, ಸುಮ್ನೆ ಇಲ್ಲಿ ಒಂದ್ ವಿಧಾನ ಐತಿ ಅಂತ ಕೊಟ್ರ, ಸರಿನಾ? ಇದಿಷ್ಟು ಈ ವಿಡಿಯೋದಲ್ಲಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಈ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತ ಲೈಕ್ ಮಾಡಿ. ನಿಮ್ಮ ಸ್ನೇಹಿತರಿಗೆ, ಅಕ್ಕ ತಮ್ಮ ಅಣ್ಣ ತಂಗಿ ಯಾರಿಗಾದ್ರೂ ಯೂಸ್ ಆಗೋ ತರ ಇತ್ತಂದ್ರ ಶೇರ್ ಮಾಡ್ಕೊಳ್ಳಿ. ಧನ್ಯವಾದಗಳು.